ನಮಸ್ಕಾರ ಸ್ನೇಹಿತರೆ, Kannada Cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಂಬಿ ಕೆಟ್ಟವ್ರು ಇಲ್ಲ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ಅವರನ್ನು ನಂಬಿ ಕೆಟ್ಟವ್ರು ಯಾರು ಇಲ್ಲ. ಯಾಕಂದ್ರೆ ನಂಬಿಕೆ ಇಟ್ಕೊಳ್ರಿ ನಮ್ಮ R C R C B ಮೇಲೆ. ಹದಿನಾಲ್ಕು ಪಾಯಿಂಟ್ನಿಂದ ಪ್ಲೇ ಆಫ್ಗೆ ಹೋಗೋದಂತೂ ಗ್ಯಾರಂಟಿ. ಏನಂತೀರ ಅಂದ್ರೆ ಇವತ್ತು ಭರ್ಜರಿ ಬ್ಯಾಟಿಂಗು, ಚಿಂದಿ ಚಿತ್ರಾನ್ನ ಆಯಿತು. ಯಾರಪ್ಪ ಅಂದ್ರೆ ಇಲ್ಲಿ ಜಿ ಟಿ ಅವರು ಚಿಂದಿ ಚಿತ್ರಾನ್ನ ಆದರು. Will jacks ಅಂತೂ ಕೇಳಬೇಡಿ ಸ್ನೇಹಿತರೆ, ಕೊನೆಯಲ್ಲಿ ಹನ್ನೊಂದೇ ಶತಕಗಳಲ್ಲಿ ಐವತ್ತೆರಡು ರನ್ ಮಾಡ್ತಾರೆ ಅಂತ ಹೇಳ್ಬೋದು. ಬಿಗ್ ಬಿಗ್ ಸಿಕ್ಸರ್ಗಳನ್ನು ಹೊಡಿತಾರೆ. ನೋಡು ನೋಡಿದ್ವಿ ಪಂದ್ಯ ನೋಡಿದ್ರೆ ಅಂದ್ರೆ ನೀವು ಕೂಡ ಹೈಲೈಟ್ಸ್ ಅನ್ನು ನೋಡ್ಕೊಳ್ರಿ. ಕೊನೆ ಎರಡು ಓವರ್ನಲ್ಲಿ ಐವತ್ತೆರಡು ರನ್ ಹೊಡೆಯುವ ಮುಖಾಂತರ ಆರ್ ಸಿ ಬಿ ತಂಡಕ್ಕೆ ಬಿಗ್ ಗೆಲುವು ತಂದು ಕೊಡ್ತಾರೆ. ಇವತ್ತಂತೂ ಖುಷಿ ಆಯ್ತು will jacks ಅವರ ಬ್ಯಾಟಿಂಗ್ ನೋಡಿ, ಸೂಪರ್ ಡೂಪರು. ನಾವು Virat Kohli ಕೂಡ ಸಖತ್ತಾಗಿ ಆಡಿದ್ರು, ಅವರು ಕೂಡ ಎಪ್ಪತ್ತು ರನ್ ಮಾಡ್ತಾರೆ. ಅದ್ಭುತವಾದಂತ ಒಂದು ಸೂಪರ್ ಡೂಪರ್ ಆಗಿ ನಲವತ್ನಾಲ್ಕು ಶತಕಗಳಲ್ಲಿ ಆರು ಬೌಂಡ್ರಿ ಮೂರು ಸಿಕ್ಸರು. ಹಾಗೆ will jacks ಬರೋಬ್ಬರಿ ಹತ್ತು ಸಿಕ್ಸರ್ ಸ್ನೇಹಿತರೆ. Will jacks ಅವರು ಹತ್ತು ಸಿಕ್ಸರ್ನಿಂದ ಒಂದು ಪಂದ್ಯನೇ ತಮ್ಮ ಕಡೆಗೆ ಒಯ್ಕೊಂಡಿದ್ದಾರೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಮೂರು ಐದು ಬೌಂಡ್ರಿ ಕೂಡ ಎಪ್ಪತ್ತು ರನ್ ಸುರಿಸಿ ಆರ್ ಸಿ ಬಿ ತಂಡಕ್ಕೆ ಗೆಲುವು ತಂದು ಕೊಟ್ಟಂತ ಒಂದು ನಲವತ್ತೊಂದು ಶತಕ ಶತಕ ಬಂದಿದೆ ಇಲ್ಲಿ will jacks ಅವ್ರ ಕಡೆಯಿಂದ. ಸೂಪರ್ ಡೂಪರ್ ಬ್ಯಾಟಿಂಗು. ಮೊದಲ ಬ್ಯಾಟಿಂಗ್ ಮಾಡ್ತಾರೆ ಜಿ ಟಿ ತಂಡದವರು. Sai Sudarshan ಎಂಬತ್ತು ಅದ್ಭುತವಾದಂಥ ಬ್ಯಾಟಿಂಗ್ ಏಯ್ಟಿ ಫೋರ್ ಮಾಡ್ಕೊಟ್ಟು ಮಾಡ್ತಾರೆ ಇವರು, ಅವರಿಗೆ ಒಂದು ಸಹಾಯಕರಾಗ್ತಾರೆ. ಹಾಗೆಯೇ ಇಲ್ಲಿ Shahrukh Khan ಕೂಡ ಒಂದು ಅದ್ಭುತವಾದಂಥ ಬ್ಯಾಟಿಂಗು, ಅವರು ಕೂಡ ಐವತ್ತೆಂಟು ರನ್ ಮಾಡ್ತಾರೆ ಮೂವತ್ತು ಶತಕಗಳಲ್ಲಿ. ಇವರಿಬ್ಬರ ಬ್ಯಾಟಿಂಗ್ ನೆರವಿನಿಂದ ಎರಡು ನೂರು ರನ್ ಪ್ಲಸ್ ಆಗಿಲ್ಲ, ಎರಡು ನೂರು ಕರೆಕ್ಟ್ ಆಗ್ತಾರೆ. ಎರಡು ನೂರ ಒಂದರ ನಾವು ಆರ್ ಸಿ ಬಿ ತಂಡ ಗೆಲುವು ಕೊಡ್ತಾರೆ. ಇದನ್ನು ಗುರಿ ಬೆನ್ನಂತೆ ನಮ್ಮ ಆರ್ ಸಿ ಬಿ ತಂಡದ ಕೂಡ will jacks, Virat Kohli ಧೂಳಿ ಚಟಕಿ ಚಿಂದಿ ಚಿತ್ರಾನ್ನ ಮಾಡ್ತಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡದವರು ಒಟ್ಟಾರೆಯಾಗಿ ಒಂಬತ್ತು ವಿಕೆಟ್ಗಳಿಂದ ಗೆದ್ದು ರನ್ ರೇಟ್ ಕೂಡ ಒಂದು ಪ್ಲಸ್ ಮಾಡ್ಕೊಂಡಿದ್ದಾರೆ. ಇವಾಗ ಇರೋದು ನಾಲ್ಕು ಪಂದ್ಯ, ನಾವು ಗೆದ್ರೆ ಗ್ಯಾರಂಟಿಯಾಗಿ ಹದಿನಾಲ್ಕು ಪಾಯಿಂಟ್ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಾವು ಆರಾಮಾಗಿ ಗೆದ್ದೇ ಗೆಲ್ತೀವಿ. ನಂಬಿ ನಂಬಿಕೆ ಇಡ್ರಿ ಆರ್ ಸಿ ಬಿ ಮೇಲೆ. ಒಂದು ಪ್ಲೇ ಆಫ್ಗೆ ಹೋಗೋದು ಹಾದಿ ಸುಲಭ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಅಲ್ಲಿ ಕೂಡ ರಾಜಸ್ಥಾನ್ ಕೂಡ ಗೆಲ್ಕೋ ಗೆಲ್ತಾನೆ ಇದ್ದಾರೆ. ಹಾಗಾಗಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದೊಂದು ಪ್ಲಸ್ ಪಾಯಿಂಟ್ ಅಂತ ಹೇಳ್ಬೋದಾಗಿದೆ. ಹದಿನಾಲ್ಕು ಪಾಯಿಂಟ್ ಅಂತೂ ಹಾಗೆ ಆಗುತ್ತೆ, ನಂಬಿಕೆ ಇಟ್ಕೊಳ್ರಿ. ಹಾಗಾಗಿ ಇವತ್ತು ಕೂಡ ಚಿಂದಿ ಚಿತ್ರಾನ್ನ ಒಟ್ಟಾರೆಯಾಗಿ ಒಂಬತ್ತು ವಿಕೆಟ್ಗಳಿಂದ ಗೆದ್ದು ನಮ್ಮ ಆರ್ ಸಿ ಬಿ ತಂಡ ಸೂಪರ್ ಡೂಪರ್ ಆಗಿ ಮೇಲಕ್ಕೆ ಬಂದಿದ್ದಾರೆ. ಖುಷಿ ಆಯಿತು. Virat Kohli ಕೊನೆಯಲ್ಲಿ ಏನು ಹೇಳ್ತಾರೆ ಅಂದ್ರೆ, ನಂಬಿಕೆ ಇಡ್ರಿ ನಮ್ಮ ಆರ್ ಸಿ ಬಿ ಮೇಲೆ, ನಂಬಿಕೆ ಇಡ್ರಿ, ನಾವು ಆರಾಮಾಗಿ ಗೆದ್ದೇ ಗೆಲ್ತೀವಿ. ಯಾಕಂದ್ರೆ ಒಂದು ಮಸಾಲ ಆಯ್ತಲ್ಲ, ಇದು ಒಂದು ಹೊಸ ಅಧ್ಯಾಯ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ಏನ್ ಹೇಳ್ತಾರೆ Virat Kohli ಅಂದ್ರೆ, ಇವತ್ತು will jacks ಅವರು ಸಖತ್ತಾಗಿ ಆಟ ಆಡಿದ್ರು, ನಮಗೆ ಹೆಲ್ಪ್ ಆಗಿದ್ದು will jacks ಅವರು. Will jacks ಅವರಿಂದ ಪಂದ್ಯ ಗೆದ್ದಿವಿ. ಬೌಲಿಂಗ್ ವಿಭಾಗದಲ್ಲಿ ಮತ್ತೆ ಮತ್ತೆ ಕುಸಿತ ಕಾಣಿದ್ರು. ಒಂದು ಪವರ್ ಪ್ಲೇ ನಲ್ಲಿ ಸಖತ್ತಾಗಿ ಆಟ ಆಡಿದ್ರು ಬೌಲಿಂಗ್ ವಿಭಾಗದಲ್ಲಿ. ಮತ್ತೆ Shahrukh Khan ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಒಂದು ಕಂಟಕರಾಗಿದ್ರು. ಹಾಗೇನೆ Sai Sudarshan ಕಂಟಕರಾದ್ರು. ಅದಕ್ಕೆ ನಾನು ಭರವಸೆಯಲ್ಲಿ ಇದ್ದೀವಿ. ಇಲ್ಲಿ ಡೂಪ್ಲೆಸ್ ಮೇಲೆ ನಾನು ಭರವಸೆ ಇಟ್ಟಿದ್ದೀನಿ. ಇವತ್ತು ಡೂಪ್ಲೆಸಿಸ್ ಅವ್ರ ಕಡೆಯಿಂದ ಫಿಫ್ಟಿ ಬರುತ್ತೆ, ಆರಾಮಾಗಿ ನಾವು ಗೆಲ್ತೀವಿ ಅಂತ ಅನ್ಕೊಂಡಿದ್ದೀವಿ. ಅದು ನಾನು ಅನ್ಕೊಂಡೇ ಇರಲಿಲ್ಲ ಯಾರು will jacks ಅವರು ಈ ರೀತಿಯಾಗಿ ಆಡ್ತಾರೆ ಅಂತ ಅನ್ಕೊಂಡೇ ಇರಲಿಲ್ಲ ಅಂತ Virat Kohli ಅವರು ಹೇಳ್ತಾ ಇದ್ದಾರೆ. ಪರ್ಫೆಕ್ಟ್ ಆಗಿ will jacks ಅವರು ನಮ್ಮ ಆರ್ ಸಿ ಬಿ ತಂಡಕ್ಕೆ ಹೇಳಿ ಮಾಡಿಸಿದಂತ ಆಟಗಾರ. ಇವರು ನಮ್ಮ ತಂಡಕ್ಕೆ ಗೆಲುವಿಗೆ ರೂವಾರಿ ಆದರು ಅಂತ ಕೂಡ ಒಂದು ಮಾತನಾಡಿದ್ದಾರೆ. ಹಾಗೇನೆ ಸ್ನೇಹಿತರೆ, ನಿಮ್ಮ ಪ್ರಕಾರ will jacks ಅವರು ಎಲ್ಲಿ ಇಟ್ಟಿದ್ದೀರಿ ಇಲ್ಲಿ ಇಟ್ಟು ಇನ್ನು ಅಂದ್ರೆ ಸ್ನೇಹಿತರೆ, ಇಲ್ಲಿ ಕೊನೆಯ ಒಂದು ಪ್ರಥಮ ಸ್ಥಾನದಲ್ಲಿ ಒಂದೆರಡು ಮೂರು ಪಂದ್ಯ ಆಡಿಸಿದ್ರೆ ನಾವು ಆರಾಮಾಗಿ ಪ್ಲೇ ಆಫ್ ಆಗಿ ಸುಲಭ ಆಗ್ತಿತ್ತು. ಇವತ್ತಂತೂ ಬಿಗ್ ಸಿಕ್ಸರು ಬಿಗ್ ಬೌಂಡ್ರಿ ಮುಖಾಂತರ ಆರ್ ಸಿ ಬಿ ತಂಡಕ್ಕೆ ಗೆಲುವು ಕೊಟ್ಟಿದ್ದಾರೆ. ಹೊಸ ಅಧ್ಯಾಯ ಈಗ ಪ್ರಾರಂಭ ಆಗುತ್ತೆ ಅಂತ ಹೇಳ್ಬೋದಾಗಿದೆ. ನೀವೇನಂತೀರಿ ಸ್ನೇಹಿತರೆ, ನಮ್ಮ ಆರ್ ಸಿ ಬಿ ತಂಡ ಒಂದು ಪ್ಲೇ ಆಫ್ಗೆ ಎಂಟ್ರಿ ಕೊಡ್ತಾರ ಅಥವಾ ಕೊಡಲ್ಲ ಎಂಬುದು ಕೂಡ ಕಮೆಂಟ್ ಮಾಡಿ. ಯಾಕಂದ್ರೆ Virat Kohli ಅವರು ದಾಖಲೆ ಕೂಡ ಮಾಡಿದ್ದಾರೆ. ಯಾವ ರೀತಿಯಾಗಿ ದಾಖಲೆ ಅಂದ್ರೆ, ಈಗಾಗಲೇ ಐದ್ನೂರು ರನ್ ಅವರನ್ನು ಕೈ ಹಿಡಿಯೋರು ಯಾರು ಇಲ್ಲ. Virat Kohli ಅವರು ಸಖತ್ ಬ್ಯಾಟಿಂಗ್ ಇವತ್ತು ಕೂಡ G T ತಂಡಕ್ಕೆ ಮಣ್ಣು ಮುಗಿಸಿದರೆ ಎಪ್ಪತ್ತು ಬರೋಬ್ಬರಿ ಎಪ್ಪತ್ತು ರನ್ ಮಾಡಿದರೆ ಅಂದ್ರೆ ಸಖತ್ ಬ್ಯಾಟಿಂಗು. ಕೊನೆಯ ಎರಡು ಓವರ್ನಲ್ಲಿ ಅವ್ರಿಗೆ ಬ್ಯಾಟಿಂಗೇ ಸಿಗಲಿಲ್ಲ ಸ್ನೇಹಿತರೆ. Will jacks ಅವರು ರಶೀದ್ ಖಾನ್, ಮೋಹಿತ್ ಶರ್ಮಾ ಅವರನ್ನು ತೊಳೆದು ಬಿಟ್ರು ಇವತ್ತು. ಮೋಹಿತ್ ಶರ್ಮಾ ಅವರು ಎಸೆತಗಳಲ್ಲಿ ಇಪ್ಪತ್ತೊಂಬತ್ತು ರನ್ ಮಾಡ್ತಾರೆ. ಕೊನೆಯಲ್ಲಿ ರಶೀದ್ ಖಾನ್ ಅವರಿಗೆ ತೊಳೆ ತೊಳಿತಾರೆ. ಒಟ್ಟು ಬರೋಬ್ಬರಿ ಮೂರು ಸಿಕ್ಸರ್ ರಶೀದ್ ಖಾನ್ ಕೂಡ ಚಚ್ತಾರೆ. ಚಚ್ಚಿ ಗೆಲುವಿಗೆ ರೂವಾರಿ ಕೂಡ ಆಗ್ತಾರೆ. ಏನಂತೀರಿ ಸ್ನೇಹಿತರೆ, Virat Kohli ಮತ್ತು will jacks ಬಗ್ಗೆ ನೀವು ಏನಂತೀರಾ ಕಮೆಂಟ್ ಮಾಡಿ. ಇವತ್ತಂತೂ ದಾಖಲೆ ಮೊತ್ತಕ್ಕೆ ಗೆದ್ದಿದ್ದಾರೆ. ಇವಾಗ ಮತ್ತೆ ರನ್ ರೇಟ್ನಲ್ಲಿ ಮೇಲಕ್ಕೆ ಹೋಗಿದ್ದಾರೆ. ಇವಾಗ ಆರು ಪಾಯಿಂಟ್ ಅಂದ್ರೆ ಇವಾಗ ಆರು ಪಾಯಿಂಟ್ ಆಯ್ತು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ಬೋದಾಗಿದೆ. ಹಾಗಾಗಿ ನಾವು ಏನಂತೀರಿ, ಪ್ಲೇ ಆಫ್ಗೆ ಹೋಗ್ತಾರಾ ಅಥವಾ ಹೋಗಲ್ಲ ಎಂಬುದು ಕೂಡ ಕಮೆಂಟ್ ಮಾಡ್ರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ. ಸಬ್ಸ್ಕ್ರೈಬ್ ಆದ್ರೆ ಮೋಟಿವೇಶನ್ ಮಾಡ್ರಿ. ಮೋಟಿವೇಶನ್ ಮಾಡಿದ್ರೆ ನಾವು ಅಂದ್ರೆ ಒಳ್ಳೆ ಒಳ್ಳೆ ವಿಡಿಯೋ ಮಾಡೋಕ್ಕಾಗುತ್ತೆ ಅಂತ ಹೇಳ್ಬೋದಾಗಿದೆ. ಧನ್ಯವಾದಗಳು ರೀ.